Thiruchitrambalam. Om Shiva Thiruchitrambalam.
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 ನಮಃ ಶಿವಾಯ. ಗುರುವೇ ಶರಣಂ. ಎಲ್ಲ ಜೀವರಾಶಿಗಳು ಚೆನ್ನಾಗಿರಲಿ, ಸರ್ವಲೋಕೋ ಸುಖಿನೋ ಭವಂತು. ಮನುಷ್ಯನ ಜೀವನ ಅಂತ ಹೇಳಿದರೆ ಬಹಳ ಪವಿತ್ರ. ಅರ್ಥ ಆಗ್ತದಾ? ಹೇಗೆ ಅಂತೇಳಿದರೆ ಮನುಷ್ಯನ ಜನ್ಮ ಎಂಬುದು ಪವಿತ್ರ. ಇದೆಲ್ಲರ ಅರ್ಥ ಮಾಡಿಕೊಳ್ಬೇಕು. ದೇವರನ್ನು ನಂಬುವರಾದರೂ ಸರಿ, ನಂಬದೇ ಇರುವವರಾದರೂ ಸರಿ. ಅರ್ಥ ಆಗ್ತದ? ದೇವರನ್ನು ನಂಬದವರು ಏನು ಹೇಳ್ತಾರೆ ಗೊತ್ತುಂಟ? ನಾವು ದೇವರನ್ನು ನಂಬುವುದಿಲ್ಲ ಅಂತ. ಅವರು ದೇವರನ್ನು ಹಿಡ್ಕೊಳ್ಳಿಲ್ಲ, ಆದರೆ ದೇವರು ನಮ್ಮನ್ನು ಹಿಡ್ಕೊಂಡಿದ್ದಾನೆ. ದೇವರು ನಮ್ಮನ್ನು ಹಿಡ್ಕೊಂಡ ಕಾರಣ ನಮಗೆ ಮನುಷ್ಯ ಜನ್ಮ ಸಿಕ್ಕಿತು ಎಂಬ ಅರಿವು ಬರಬೇಕು ಪ್ರತಿಯೊಬ್ಬನೊಳಗೆ. ಆದ ಕಾರಣ ಮನುಷ್ಯ ಜನ್ಮ ಎಂಬುದು ಪವಿತ್ರ, ಅದರಲ್ಲಿ ಮನುಷ್ಯನ ಜೀವನ ಎಂಬುದು ಇನ್ನೂ ಪವಿತ್ರ. ಮನುಷ್ಯ ಜನ್ಮವನ್ನು ಪವಿತ್ರಗೊಳಿಸುವುದು ಮನುಷ್ಯನ ಜೀವನ, ಇನ್ನಷ್ಟು ಪವಿತ್ರಗೊಳಿಸುವುದು, ಇನ್ನಷ್ಟು ಶುದ್ಧಗೊಳಿಸುವುದು, ಅದಕ್ಕೆ ಜೀವನ ಅಂತೇಳಿ. ಆ ಜೀವನದಲ್ಲಿ ಎರಡು ಉಂಟು, ಪಾಪ ಉಂಟು, ಪುಣ್ಯ ಉಂಟು, ಒಳ್ಳೆಯದುಂಟು, ಕೆಟ್ಟದುಂಟು, ಕರ್ಮ ಉಂಟು, ಋಣ ಉಂಟು, ಎಲ್ಲವೂ ಉಂಟು ಜೀವನದಲ್ಲಿ. ಒಟ್ಟಿನಲ್ಲಿ ಹೇಳುವುದಾದರೆ ಜೀವನ ಅಂತೇಳಿದರೆ ಪಾಪ ಪುಣ್ಯಗಳ ಪಯಣ. ನಾವು ಮಾಡಿದ ಪಾಪ ಏನು ಅಂತೇಳಿ ನಮಗೇ ಗೊತ್ತುಂಟು. ಅರ್ಥ ಆಯ್ತಲ್ಲ? ಪ್ರತಿಯೊಬ್ಬನು ತಿಳಿದುಕೊಳ್ಳಬೇಕಾದ ವಿಚಾರ ಏನು ಅಂತ ಹೇಳಿದರೆ, ಮನುಷ್ಯ ಜನ್ಮದಲ್ಲಿ ಈ ಜನ್ಮ ಅದೆಷ್ಟೋ ಸಾಧನೆ ಮಾಡಿ, ಅದೆಷ್ಟೋ ಜನ್ಮಗಳನ್ನು ದಾಟಿ, ಅದೆಷ್ಟೋ ಪುಣ್ಯವನ್ನು ಸಂಪಾದನೆ ಮಾಡಿ ನಾನು ಈ ಸ್ಥಿತಿಗೆ ಬಂದಿದ್ದೇನೆ, ಒಂದು ಮನುಷ್ಯನಾಗಿ ಹುಟ್ಟಿದ್ದೇನೆ ಎಂಬ ವಿಚಾರವನ್ನು ಪ್ರತಿಯೊಬ್ಬರು ಆಲೋಚನೆ ಮಾಡಬೇಕು ಮನುಷ್ಯ ಜನ್ಮದ ಬಗ್ಗೆ. ಇದು ಪುನಃ ನಮಗೆ ಸಿಗ್ತದ ಇಲ್ಲೋ ಗೊತ್ತಿಲ್ಲ, ಪುನಃ ನಮಗೆ ಸಿಗ್ತದ ಇಲ್ವೋ ಅಂತ ನಮಗೆ ಗೊತ್ತಿಲ್ಲ. ಆದರೆ ಈಗ ಸಿಕ್ಕಿದೆ. ಇದನ್ನು ನಾವು ಯಾವ ರೀತಿ ತೆಗೆದುಕೊಂಡು ಹೋಗಬೇಕು, ಈ ಮನುಷ್ಯ ಜನ್ಮವನ್ನು ಯಾವ ರೀತಿ ನಾವು ಅನುಸರಿಸಿಕೊಂಡು ಹೋಗಬೇಕು, ಈ ಮನುಷ್ಯ ಜನ್ಮವನ್ನು ಯಾವ ರೀತಿ ತನ್ನ ಜೀವನದಲ್ಲಿ ಆ ಮನುಷ್ಯ ಜನ್ಮದ ಅರ್ಥವನ್ನು ತಿಳಿಯುವುದು ಅಂತೇಳಿ ಪ್ರತಿ ಕ್ಷಣವು ಆಲೋಚನೆ ಮಾಡಬೇಕು ಮನುಷ್ಯ ಜನ್ಮದ ಬಗ್ಗೆ ಪ್ರತಿಯೊಬ್ಬರು.
ಈ ರೀತಿ ಆಲೋಚನೆ ಮಾಡುವಾಗ ತನ್ನಿಂದ ತಾನಾಗಿಯೇ ತನ್ನ ಒಳಗೆ ಒಂದು ಒಳ್ಳೆಯ ಗುಣ ಸೃಷ್ಟಿಯಾಗ್ತದೆ. ಅರ್ಥ ಆಗ್ತದೆ? ಹಣ ಇದ್ದಲ್ಲಿ ಗುಣ ಇರುವುದಿಲ್ಲ, ಗುಣ ಇದ್ದಲ್ಲಿ ಹಣ ಇರ್ತದೆ, ಯಾವುದೋ ಒಂದು ರೀತಿಯಲ್ಲಿ ಇರ್ತದೆ. ಹಣ ಇದ್ದಲ್ಲಿ ಗುಣ ಇರುವುದಿಲ್ಲ, ಗುಣ ಇದ್ದಲ್ಲಿ ಹಣ ಇರ್ತದೆ.
ಗುಣ ಇರೋದು, ಹಣ
ಹಣ ಅಂದರೆ ದುಡ್ಡು, ಅರ್ಥ ಆಯ್ತಲ್ಲ? ಯಾವುದೋ ಒಂದು ರೀತಿಯಲ್ಲಿ ಇದ್ದೇ ಇರ್ತದೆ. ಗುಣ ಬಹಳ ಮುಖ್ಯ. ಒಂದು ಮನುಷ್ಯನ ಜೀವನದಲ್ಲಿ ಗುಣ ಎಂಬುದು ಬಹಳ ಮುಖ್ಯವಾದ ವಿಚಾರ. ತಾಯಿ ತಂದೆಯಿಂದ ಒಂದು ಗುಣ ಬಂದಿರ್ತದೆ, ಒಂದು ವಿಚಾರ. ಕಾರಣ ಏನಂದರೆ ದೇಹಕ್ಕೆ ಸಂಬಂಧಪಟ್ಟು. ಆದರೆ ಆತ್ಮಕ್ಕೊಂದು ಗುಣ ಇರ್ತದೆ, ಅದು ಬಹಳ ಸೂಕ್ಷ್ಮ, ಅದು ಬಹಳ ಸೂಕ್ಷ್ಮವಾದ ವಿಚಾರ. ಆ ಆತ್ಮದ ಗುಣ ಯಾವುದು ಅಂತೇಳಿ ನಾವು ಅರ್ಥ ಮಾಡಿಕೊಂಡ್ರೆ ನಮ್ಮ ಜೀವನದ ಗುಣವನ್ನು ನಾವೇ ಸೃಷ್ಟಿ ಮಾಡಿಕೊಳ್ಬೋದು, ಯಾವ ರೀತಿ ಇರಬೇಕು ಅಂತೇಳಿ. ಆ ಗುಣವನ್ನು, ನಮ್ಮ ಗುಣವನ್ನು ನಾವು ಅರ್ಥ ಮಾಡಿಕೊಳ್ಬೇಕಾದರೆ ನಮಗೆ ಬಹಳ ತಾಳ್ಮೆ ಇರಬೇಕು, ಬಹಳ ತಾಳ್ಮೆ. ಆ ತಾಳ್ಮೆ ಬಹಳ ಮುಖ್ಯ. ಒಂದು ವ್ಯಕ್ತಿ ಜೀವನದಲ್ಲಿ ಸಕ್ಸಸ್ ಆಗಬೇಕು, ಏನು ಮಾಡಬೇಕು? ಎಲ್ಲರೊಂದು ಪ್ರಶ್ನೆ
ಹ್ಞೂ ಹೌದು.
ಅಲ್ವಾ? ಒಳ್ಳೆ ಗುಣ ಇದ್ದರೆ ಸಾಕು. ಒಳ್ಳೆ ಗುಣ ಇದ್ದರೆ ತಾಳ್ಮೆ ಎಂಬುದು ತನ್ನಿಂದ ತಾನಾಗಿ ಬರ್ತದೆ, ತನ್ನಿಂದ ತಾನಾಗೆ ಬರ್ತದೆ ತಾಳ್ಮೆ ಎಂಬುದು. ಆ ತಾಳ್ಮೆ ಎಂಬುದು ಯಾವಾಗ ತನ್ನ ಒಳಗೆ ಸೃಷ್ಟಿಯಾಗಿ ಕೊಳ್ತದೋ ಆವಾಗ ಗುಣಗಳು ಅಭಿವೃದ್ಧಿಯಾಗ್ತಾ ಹೋಗ್ತದೆ, ಹೆಚ್ಚಾಗ್ತಾ ಹೋಗ್ತದೆ ಗುಣಗಳು. ಒಳ್ಳೊಳ್ಳೆ ಗುಣಗಳು, ಅನೇಕ ಸದ್ಗುಣಗಳು ತನ್ನೊಳಗೆ ಸೃಷ್ಟಿಯಾಗ್ತಾ ಹೋಗ್ತದೆ. ಒಳ್ಳೆ ತಾಳ್ಮೆ ಇದ್ದ ವ್ಯಕ್ತಿ ಏನು ಮಾಡ್ತಾನೆ ಅಂತ ಹೇಳಿದರೆ, ಒಂದು ವಿಚಾರವನ್ನು ಹತ್ತು ಜನರ ಹತ್ರ ಕೇಳಿ ತಿಳಿದುಕೊಳ್ತಾನೆ. ಒಂದೇ ಒಂದು ವಿಚಾರವನ್ನು ಹತ್ತು ಜನರ ಹತ್ರ ಕೇಳಿ ತಿಳ್ಕೊಳ್ತಾನೆ. ಅವನಿಗೆ ಗೊತ್ತಿದ್ದರೂ ಕೂಡ ನನ್ನ ಅಭಿಪ್ರಾಯ ತಪ್ಪಾಗಿದ್ದ ಪಕ್ಷದಲ್ಲಿ ಅದನ್ನು ಹತ್ತು ಜನರ ಹತ್ರ ಕೇಳುವ, ಅದನ್ನು ಹತ್ತು ಜನರಲ್ಲಿ ಕೇಳಿ ತಿಳಿದುಕೊಳ್ಳುವ, ಇದರಲ್ಲಿ ಯಾವುದು ಬೆಸ್ಟ್ ಅಂತ ಆಯ್ಕೆ ಮಾಡಿ ಮತ್ತೆ ಒಂದು ನಿರ್ಧಾರವನ್ನು ತಗೊಳ್ತಾನೆ.
ಹ್ಮ್
ಅವನು ಒಡನೆ ನಿರ್ಧಾರ ತಗೊಳ್ಳುವುದಿಲ್ಲ. ಯಾರು? ಒಳ್ಳೆ ತಾಳ್ಮೆ ಇದ್ದವನು, ಒಳ್ಳೆ ಗುಣ ಇದ್ದವನು. ಸಡನ್ನಾಗಿ ಒಂದು ಡಿಸಿಷನ್ ತಗೊಳ್ಳುವುದಿಲ್ಲ. ಯಾರು? ಒಳ್ಳೆಯ ಗುಣ ಇದ್ದವನು, ಒಳ್ಳೆ ತಾಳ್ಮೆ ಇದ್ದವನು.
ತಾಳ್ಮೆ
ಈ ತಾಳ್ಮೆ ಮತ್ತು ಗುಣ ಅರ್ಥ ಆಯ್ತಲ್ವ? ಇದು ಒಂದು ನಾಣ್ಯದ ಎರಡು ಮುಖಗಳಿದ್ದಾವೆ.
ತಾಳ್ಮೆ ಇದ್ದಲ್ಲಿ ಗುಣ ಉಂಟು, ಗುಣ ಇದ್ದಲ್ಲಿ ತಾಳ್ಮೆ ಉಂಟು. ಅರ್ಥ ಆಗ್ತಾ ಹೇಳುದು ಒಂದು ವಿಚಾರ.
ಅರ್ಥ ಆಯ್ತು.
ಆಗ ಹತ್ತು ಜನರ ಹತ್ರ ಕೇಳುವಾಗ ಅವನಿಗೆ ಅನೇಕ ರೀತಿಯ ಬುದ್ಧಿಗಳು ಕೂಡ ಅವನೊಳಗೆ ಬರ್ತದೆ. ಒಬ್ಬೊಬ್ಬರ ಬುದ್ಧಿ ಯಾವ ರೀತಿ ಕೆಲಸ ಮಾಡ್ತದೆ, ಇದು ಯಾಕೆ ನನ್ನೊಳಗೆ ಕೆಲಸ ಮಾಡ್ತಾ ಇಲ್ಲ ಎಂಬ ವಿಚಾರಗಳು ಅವನಿಗೆ ಅರ್ಥ ಆಗ್ತದೆ ಅಲ್ವಾ? ಅದರಲ್ಲಿ ಯಾವುದು ಬೆಸ್ಟ್ ಅಂತೇಳಿ ಆಯ್ಕೆ ಮಾಡಿ ಒಂದು ತೀರ್ಮಾನವನ್ನು ಅವನು ತಗೊಳ್ತಾನೆ. ಇದೆಲ್ಲ ಒಂದು ತಾಳ್ಮೆಯ ಲಕ್ಷಣ. ಈ ರೀತಿಯಾಗೆಲ್ಲ ಇದ್ದರೆ ಜೀವನದಲ್ಲಿ ಖಂಡಿತವಾಗಿಯೂ ಒಂದಲ್ಲ ಒಂದು ರೀತಿಯಲ್ಲಿ ಮೇಲೆ ಬರಲಿಕ್ಕೆ ಆಗ್ತದೆ. ಖಂಡಿತವಾಗಿಯೂ ಒಂದಲ್ಲ ಒಂದು ರೀತಿಯಲ್ಲಿ ನಾವು ಯಾವುದೋ ಒಂದು ರೀತಿಯಲ್ಲಿ ಮೇಲೆ ಬರ್ತೇವೆ.
ಮೇಲೆ
ನಾವು ಒಂದು ಸಕ್ಸಸ್ಫುಲ್ ಜೀವನವನ್ನು, ಸಕ್ಸಸ್ಫುಲ್ ಲೈಫನ್ನು ನಾವು ನೋಡ್ತೇವೆ. ಒಂದು ವಿಷಯ. ಆಗ ಮನುಷ್ಯ ಒಳ್ಳೆಯದಾಗಬೇಕಾದ್ರೆ ಇಷ್ಟು ಮಾತಿದ್ದರೆ ಸಾಕಾ? ಒಂದು ಒಳ್ಳೆಯ ಸ್ಥಿತಿಗೆ ಬರಬೇಕಾದ್ರೆ, ಒಂದು ಉನ್ನತ ಸ್ಥಿತಿಗೆ ಬರಬೇಕಾದ್ರೆ ಈ ಸಂದೇಶ ಎಲ್ಲ
ಹ್ಮ್.
ಸಂಸಾರಸ್ಥರಿಗೆ, ಮುಖ್ಯವಾಗಿ ಸನ್ಯಾಸಿಗಳಿಗೆ ಮತ್ತು ಆಧ್ಯಾತ್ಮಿಕ ಚಿಂತಕರಿಗೆ ಇದೆಲ್ಲ ಈ ಸಂದೇಶಗಳು ಅಲ್ಲ. ಆಧ್ಯಾತ್ಮಿಕ ಚಿಂತನೆ ಮಾಡುವವನಿಗೆ ಯಾವುದೇ ಆಸೆ ಇರಬಾರ್ದು. ಅರ್ಥ ಆಯ್ತಲ್ವ? ಅದು ಸ್ಥಿತಿಯೇ ಬೇರೆ ಉಂಟು, ಆಧ್ಯಾತ್ಮಿಕದ ಜೀವನ ಶೈಲಿಯೇ ಬೇರೆ. ಇದು ಲೌಕಿಕದಲ್ಲಿ ಸಂಸಾರದಲ್ಲಿರುವವರು ಯಾವ ರೀತಿ ಇದ್ದರೆ ಅವರ ಜೀವನದಲ್ಲಿ ಒಂದು ಉನ್ನತ ಸ್ಥಾನವನ್ನು ಕಂಡುಕೊಳ್ಬೋದು, ಒಂದು ಸಕ್ಸಸ್ಫುಲ್ ಲೈಫನ್ನು ಯಾವ ರೀತಿ ಕಂಡುಕೊಳ್ಬೋದು ಎಂಬ ಸಂದೇಶ ಇದು. ಅರ್ಥ ಆಗ್ತದಾ?
ಅರ್ಥ ಆಯ್ತು.
ಆಗ ಒಂದು ಮನುಷ್ಯ ಸಕ್ಸಸ್ಫುಲ್ ಆಗಬೇಕು ಅಂತಾದರೆ ಅವನ ಚಿಂತನೆಗಳು, ಅವನ ಯೋಚನೆಗಳು, ಅವನ ಆಲೋಚನೆಗಳು ಯಾವ ರೀತಿ ಇದೆಯೋ ಅದೇ ರೀತಿ ಅವನ ಮಾತುಗಳು. ಅರ್ಥ ಆಗ್ತದ?
ಅರ್ಥ ಆಯ್ತು ಗುರುದೇವ.
ಅವನ ಆಲೋಚನೆಗಳು ಅಂದರೆ ಒಳಗೆ ಸೃಷ್ಟಿಯಾಗುವ ವಿಚಾರ ಯಾವ ರೀತಿ ಇರ್ತದೋ ಅದೇ ರೀತಿ ಅವನ
ಹ್ಮ್.
ಮಾತುಗಳು,
ಮಾತುಗಳು ಇರ್ತದೆ. ಅರ್ಥ ಆಯ್ತಲ್ವ? ಈ ಮಾತುಗಳು ಯಾವ ರೀತಿ ಇರ್ತದೋ ಅದೇ ರೀತಿ ಅವನ ವರ್ತನೆಯೂ ಇರ್ತದೆ. ವರ್ತನೆ ಅಂದರೆ ಗೊತ್ತಾಯ್ತಲ್ವ?
ನಡವಳಿಕೆ,
ಆ್ಯಕ್ಷನ್,
ಹ್ಮ್. ಹ್ಮ್.
ಮಾತಿಗೆ ತಕ್ಕಂಥ ಆ್ಯಕ್ಷನ್. ಇದು ಪ್ರಕೃತಿ ನಿಯಮ, ಇದು ಪ್ರಕೃತಿ ನಿಯಮ.
ಪ್ರಕೃತಿ ನಿಯಮ.
ಆಗ ಇಲ್ಲಿ ಮೊದಲು ಸರಿಯಾಗಬೇಕಾದ ವಿಚಾರ ಯಾವುದು ಗೊತ್ತುಂಟ? ತನ್ನ ಒಳಗೆ ಉಂಟಾಗುವ ಯೋಚನೆಗಳು, ತನ್ನ ಒಳಗೆ ಉಂಟಾಗುವ
ಹ್ಮ್.
ಯೋಚನೆ,
ಅನೇಕ ರೀತಿಯ ಆಲೋಚನೆಗಳು, ತನ್ನ ಒಳಗೆ ಉಂಟಾಗುವ ಅನೇಕ ರೀತಿಯ ಚಿಂತನೆಗಳು. ಅರ್ಥ ಆಯ್ತಲ್ಲ? ಇದು ಸರಿಯಾದ ರೀತಿಯಲ್ಲಿ ಸೃಷ್ಟಿಯಾಗಬೇಕು ತನ್ನ ಒಳಗೆ.
ಅದು ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಹೊರಗೆ ಬರ್ತದೆ, ಅದು ಅಷ್ಟು ಸ್ಪೀಡಲ್ಲಿ ಬರ್ತದೆ. ತನ್ನ ಒಳಗೊಂದು ಯೋಚನೆ ಸೃಷ್ಟಿಯಾದರೆ, ಒಂದು ಒಳಗೆ ಒಂದು ಕೋಪ ಬಂದರೆ ಬಾಯಲ್ಲಿ ಸಡನ್ನಾಗಿ ಬಂದು ಬಿಡ್ತದೆ ಒಂದು ಕೆಟ್ಟ ಶಬ್ದ ಅಲ್ವಾ?
ಹೌದು.
ಸತ್ಯ ಅಲ್ವಾ?
ಹ್ಮ್.
ಆ ಕೆಟ್ಟ ಶಬ್ದ ಬರುವಾಗ ಅವನ ವರ್ತನೆ ಹೇಗಿರ್ತದೆ, ಅವನ ಒಂದು ಆ್ಯಕ್ಷನ್ ಅಲ್ವಾ?
ಹ್ಮ್.
ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಬೇಕು ಎಲ್ಲರೂ ಅಲ್ವಾ? ಕಣ್ಣು ದೊಡ್ಡದಾಗ್ತದೆ, ಕೈ ಮೇಲೆ ಹೋಗ್ತದೆ,
ಹ್ಮ್.
ಏನಾಗ್ತದೆ? ಹೌದು
ಹಾಗೆ ಆಗ್ತದೆ, ಹೀಗೆ ಆಗ್ತದೆ, ಎಲ್ಲ ಆಗ್ತದೆ ಅಲ್ವಾ?
ಹೌದು.
ಹಾಗೇನಾಗ್ತದೆ, ಆಪೋಸಿಟ್ ಇದ್ದವನಿಗೆ ಕೂಡ ಅದೇ ರೀತಿಯ ಯೋಚನೆ ಇದ್ದರೆ ಘರ್ಷಣೆ ಆಗ್ತದೆ, ಜಗಳ ಆಗ್ತದೆ, ಫೈಟಿಂಗ್ ಆಗ್ತದೆ, ಎಲ್ಲವೂ ಆಗ್ತದೆ ಅಲ್ವಾ?
ಹ್ಮ್. ಹ್ಮ್. ಹ್ಮ್.
ಇದಕ್ಕೆಲ್ಲ ಕಾರಣ ಏನು? ತಾಳ್ಮೆ ಇಲ್ಲ,
ಹಾಂ.
ಒಳ್ಳೆಯ ಗುಣಗಳಿಲ್ಲ, ಇದಕ್ಕೆಲ್ಲ ಮೂಲ ಕಾರಣ. ಇದನ್ನು ಸರಿಯಾಗಿ ಇನ್ನೂ ಸಹ ಬೇರೆ ರೀತಿಯಲ್ಲಿ ನೋಡಬೇಕಾದ್ರೆ, ಇನ್ನೊಂದು ರೀತಿಯಲ್ಲಿ ಈ ವಿಷಯ ನೋಡಬೇಕಾದ್ರೆ, ಅವರವರ ಕೆಲಸದ ಮೇಲೆ, ಅವರವರ ವೃತ್ತಿಯ ಮೇಲೆ, ಅವರು ಯಾವ ವರ್ಕ್ ಮಾಡ್ತಾರೆ ಅದರ ಮೇಲೆ ಕೂಡ ಅವನ ವಿಚಾರಗಳು ಚೇಂಜ್ ಆಗ್ತದೆ. ಅರ್ಥ ಆಗ್ತದೆ? ಅದು ಹೇಗೆ ಅಂತ ಹೇಳಿದರೆ, ಒಬ್ಬ ಭಿಕ್ಷುಕ ಇದ್ದಾನೆ. ಆ ಭಿಕ್ಷುಕ ಮಾತನಾಡುವ ರೀತಿ ಯಾವ ರೀತಿ ಇದೆ
ಹ್ಮ್.
ಅಲ್ವಾ?
ಹೌದು.
ಒಂದು ಭಿಕ್ಷುಕ,
ಹ್ಮ್.
ಕಾರಣ ಏನು? ಅವನ ಒಳಗಿನ ಯೋಚನೆ, ಅವನು ಮಾಡುವ ಕೆಲಸ ಅಲ್ವಾ?
ಹೌದು.
ಯಾವ ರೀತಿ ಇರ್ತದೆ? ಅಮ್ಮ ಅಮ್ಮ ತಾಯಿ, ಏನಾದರೂ ಒಂದು ಸಹಾಯ ಮಾಡಮ್ಮ, ಏನಾದರೂ ಒಂದು ಮಾಡಮ್ಮ, ಹಾಂ ಅಲ್ವಾ?
ಹೌದು. ಹೌದು.
ಭಿಕ್ಷುಕನ ಮಾತು ಆ ರೀತಿ ಇರ್ತದೆ ಅಲ್ವಾ? ಅದೇ ಒಂದು ಕೂಲಿ ಕೆಲಸ ಮಾಡುವವನ ಮಾತು ಯಾವ ರೀತಿ ಇರ್ತದೆ? ಯಾವ ರೀತಿ ಇರ್ತದೆ ಕೂಲಿ ಕೆಲಸ ಮಾಡುವವನ ಮಾತು?
ಹ್ಮ್.
ಈಗ ಒಂದು ಮಾರ್ಕೆಟಲ್ಲಿ ಮೂಟೆ ಹೊರ್ತಾರೆ ಅಂತ ಹೇಳುವ, ಮಾರ್ಕೆಟಲ್ಲಿ ಏನೊಂದು ಕೂಲಿ ಕೆಲಸ ಮಾಡ್ತಾರೆ ಅಂತ ಇಟ್ಟುಕೊಳ್ಳುವ, ಅವರ ಮಾತು ಯಾವ ರೀತಿ ಇರ್ತದೆ?
ಹಾಂ.
ತುಂಬ ರಫ್ ಆಗಿರ್ತದೆ ಅಲ್ವಾ?
ಹೌದು.
ಈಗ ಲೋಡು ಮಾಡುವಾಗ, ಅನ್ಲೋಡು ಮಾಡುವಾಗ, ಒಂದು ಕಡೆಯಿಂದ ಒಂದು ಕಡೆಗೆ ಸಾಮಾನು ತಗೊಂಡು ಹೋಗುವಾಗ ಅಲ್ವಾ, ಅವರೆಲ್ಲದಕ್ಕೂ ರೆಡಿಯಾಗಿರ್ತಾರೆ ಅಲ್ವಾ?
ಹೌದು.
ವಿಷಯ ಹೇಳುದು ಇದು ಸರಿಯಾದ ವಿಚಾರ ಅಲ್ವಾ? ಸ್ವಲ್ಪ ಸೂಕ್ಷ್ಮವಾಗಿ ಆಲೋಚನೆ ಮಾಡಿದರೆ ಅಲ್ವಾ?
ಹ್ಮ್.
ಒಂದು ಆಟೋ ಡ್ರೈವರ್ ಅವನ ಮಾತು ಯಾವ ರೀತಿ ಇರ್ತದೆ?
ಹೌದು.
ಹ್ಞೂ ಹೀಗೆ ನಾವು ಒಂದೊಂದು ಒಂದೊಂದು ವೃತ್ತಿಯ ಮೇಲೆ ಆಲೋಚನೆ ಮಾಡಿಕೊಂಡು ಬರುವಾಗ ಒಂದು ಡಾಕ್ಟರ್ ಮಾತು ಯಾವ ರೀತಿ ಇರ್ತದೆ ಅಲ್ವಾ?
ಹೌದು.
ಅರ್ಥ ಆಗ್ತದ?
ಹೌದು.
ಒಂದು ಡಾಕ್ಟರ್ನ ಮಾತು ಯಾವ ರೀತಿ ಇರ್ತದೆ, ಒಂದು ಪೊಲೀಸ್ನ ಮಾತು ಯಾವ ರೀತಿ ಇರ್ತದೆ, ವ್ಯತ್ಯಾಸ ಉಂಟಲ್ಲ. ಎಲ್ಲ ಮನುಷ್ಯರೇ ಅಲ್ವಾ, ಎಲ್ಲರಿಗೂ ಮಾನವೀಯತೆ ಉಂಟಲ್ವಾ?
ಹೌದು.
ಆದರೆ ಅವರವರು ಮಾತನಾಡುವುದು ಅವರವರು ಮಾಡುವ ಕೆಲಸದ ಮೇಲೆ, ಅವರವರು ಮಾಡುವ ವೃತ್ತಿಯ ಮೇಲೆ ಅಲ್ವಾ?
ಅವ್ರು ಮಾಡೋ ಹ್ಞೂ ಕೆಲಸದ ಮೇಲೆ. ಹಾಂ. ಹೌದು.
ಅದೇ ರೀತಿ ದೇವಸ್ಥಾನದಲ್ಲಿ ಒಬ್ಬರು ಪೂಜೆ ಮಾಡುವ ಪೂಜಾರಿ ಇರ್ತಾರೆ, ಅರ್ಚಕರು. ಅವರ ಮಾತು ಯಾವ ರೀತಿ ಇರ್ತದೆ ಅಲ್ವಾ?
ಹಾಂ.
ಎಷ್ಟು ಶುದ್ಧವಾಗಿ ಒಳ್ಳೆ ಗೌರವ ಕೊಟ್ಟು ದೇವರಲ್ಲಿ ಪ್ರಾರ್ಥನೆ ಮಾಡಿ ಅನೇಕ ರೀತಿಯಲ್ಲಿ ನಿಮ್ಮ ಕಷ್ಟಗಳನ್ನು ಕೇಳಿಕೊಂಡು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಲ್ವಾ? ಆ ಮಾತು ಬರೋದು ಹೇಗೆ?
ಅವ್ರು ಮಾಡೋ ಇದ್ರ ಕೆಲಸದ ಮೇಲೆ.
ಹಾಂ, ಅವರು ಮಾಡುವ ಕೆಲಸದ ಮೇಲೆ ಅಲ್ವಾ?
ದೇವಸ್ಥಾನ ಹಾಂ.
ಅರ್ಥ ಆಗ್ತದಾ? ಅದೇ ರೀತಿ ಒಬ್ಬ ಜ್ಯೋತಿಷ್ಯ ಇದ್ದಾನೆ ಅಲ್ವಾ?
ಹಾಂ.
ಅವನ ಮಾತು ಹೇಗಿರ್ತದೆ, ಅವನ ಯೋಚನೆ ಹೇಗಿರ್ತದೆ, ಅವನು ಯಾವ ಕೆಲಸ ಮಾಡ್ತಾನೆ ಅದರ ಮೇಲೆ ಯೋಚನೆ ಇರ್ತದೆ ಅಲ್ವಾ?
ಹಾಂ.
ಅವನು ಮಾತಾಡೋ ಶೈಲಿಯೇ ಬೇರೆ ಇರ್ತದೆ ಅಲ್ವಾ?
ಹೌದು.
ಸತ್ಯ ಅಲ್ವಾ?
ಸತ್ಯ.
ಓ, ನಿಮಗೆ ಆ ದೋಷ ಉಂಟು, ನಿಮಗೆ ಈ ದೋಷ ಉಂಟು, ಮನೆಯಲ್ಲಿ ಹಾಗೆ ಮಾಡಿದ್ದಾರೆ, ಮನೆಯಲ್ಲಿ ಹೀಗೆ ಮಾಡಿದ್ದಾರೆ, ಹಾಂ, ಈ ಗ್ರಹಗತಿ ಸರಿ ಇಲ್ಲ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ ಅಲ್ವಾ?
ಹೌದು.
ಸತ್ಯ ಅಲ್ವಾ?
ಸತ್ಯ.
ಹ್ಞೂ. ಅದೇ ರೀತಿ ಒಂದು ಗುರು ಯಾವ ರೀತಿ ಮಾತಾಡ್ತಾರೆ, ಒಂದು ನಿಜವಾದ ಸದ್ಗುರು ಆದವರು ಯಾವ ರೀತಿ ಮಾತಾಡ್ತಾರೆ, ಅವರ ಯೋಚನೆ ಹೇಗಿರ್ತದೆ, ಅವರ ಯೋಚನೆ ಯಾವ ರೀತಿ ಇರ್ತದೆ, ಯಾವ ರೀತಿ ಇರ್ತದೆ?
ಎಲ್ಲ ಎಲ್ಲ ಒಳ್ಳೆಯದಾಗಲಿ.
ಎಲ್ಲ ಒಳ್ಳೆಯದಾಗಲಿ ಅಲ್ವಾ?
ಹಾಂ.
ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲವೂ ಒಂದೇ ಎಂಬ ವಿಚಾರ ಇರ್ತದೆ.
ಎಲ್ಲವೂ ಒಂದೇ.
ಯಾರಿಗೆ? ಸದ್ಗುರು ಆದವರಿಗೆ.
ಹೌದು.
ಒಂದು ನಿಜವಾದ ಒಂದು ಗುರುವಿನ ಸ್ಥಿತಿಯಲ್ಲಿದ್ದರೆ ಅಂಥ ಒಂದು ಸ್ಥಿತಿ ಇರ್ತದೆ. ಇದೆಲ್ಲ ಬರೋದು ಎಲ್ಲಿಂದ? ನಮ್ಮ ಯೋಚನೆಯಿಂದ. ಅರ್ಥ ಆಯ್ತಲ್ವಾ? ಈ ಮಾತು ಬದಲಾಗೋದು ಯಾವ ಕಾರಣದಿಂದ? ನಾವು ಮಾಡುವ ವೃತ್ತಿಯಿಂದ, ನಾವು ಮಾಡುವ ಕೆಲಸದ ಮೇಲೆ.
ಕೆಲಸದ ಮೇಲೆ. ಕೆಲಸದ ಮೇಲೆ.
ಅರ್ಥ ಆಯ್ತಲ್ಲ?
ಮತ್ತೆ
ಒಂದು ವಿಷಯ ಒಂದು ವಿಷಯ ಮಾತು ಬದಲಾಗುವುದು ಯಾವ ಯಾವ ರೀತಿ ಅಲ್ವಾ?
ಹೌದು. ಖಂಡಿತ.
ಸತ್ಯ ಅಲ್ವಾ?
ಸತ್ಯವರು.
ಒಂದು ಬಿಸ್ನೆಸ್ ಮ್ಯಾನ್ನ ಯೋಚನೆ ಬೇರೆ ಇರ್ತದೆ, ಅವನು ಮಾಡುವ ಕೆಲಸದ ರೀತಿ ನೀತಿಗಳೇ ಬೇರೆ ಇರ್ತದೆ, ಅವನು ಮಾತನಾಡುವ ಶೈಲಿಯೇ ಬೇರೆ ಇರ್ತದೆ ಅಲ್ವಾ?
ಹೌದು.
ಸತ್ಯ ಅಲ್ವಾ? ಅದೇ ರೀತಿ ಒಂದು ಆ್ಯಕ್ಟರ್ ಅಲ್ವಾ? ಇದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು ಎಲ್ಲರೂ. ಈ ಕೆಲಸ ಎಂಬುದು ಉಂಟಲ್ವಾ, ಈ ಕರ್ಮ ಬೇರೆ ಏನಿಲ್ಲ. ಈ ವೃತ್ತಿ ಎಂಬುದುಂಟಲ್ಲ, ಅದು ಕರ್ಮ, ಅದು ನಾವು ಪಡ್ಕೊಂಡು ಬಂದ ಕರ್ಮ.
ಹ್ಞೂ.
ಬೇರೆ ಏನಲ್ಲ. ಅವನವನ ಕರ್ಮಕ್ಕೆ ಅನುಸಾರವಾಗಿ ಅವನವನಿಗೆ ಫಲ ಅಲ್ವ. ಒಂದು ಯಜಮಾನ ಇರ್ತಾನೆ ಅಂತ ಇಟ್ಟುಕೊಳ್ಳುವ, ಯಜಮಾನ ಅವನು ಅವನು ಯಾವುದೇ ಕೆಲಸ ಮಾಡುವುದಿಲ್ಲ, ಅರ್ಥ ಆಯ್ತಲ್ವ? ಯಾವುದೇ ಡಾಕ್ಟರ್, ಪೊಲೀಸು ಅಲ್ಲ, ಇಂಜಿನಿಯರ್ ಯಾರಲ್ಲ, ಒಂದು ಯಜಮಾನ.
ಹ್ಞೂ ಹೌದು.
ಒಂದು ಸಾವಿರಾರು ಎಕರೆ ತೋಟ ಉಂಟು, ಒಂದು ಸಾವಿರ ಜನ ಕೆಲಸಕ್ಕಿದ್ದಾರೆ.
ಕೆಲಸ.
ಅವನ ಮಾತು ಹೇಗಿರ್ತದೆ ಅಲ್ವಾ?
ಹೌದು.
ಎಲ್ಲರನ್ನು ನೋಡುವ ರೀತಿಯೇ ಬೇರೆ ಅಲ್ವಾ?
ಏನು?
ಎಲ್ಲರ ಹತ್ರ ಮಾತಾಡುವ ರೀತಿಯೇ ಬೇರೆ.
ಹೌದು.
ಹೋಗು ಬಾರು ಬಾರ ಏಕವಚನದಲ್ಲಿ ಏಕವಚನದಲ್ಲೇ ಮಾತಾಡಿಕೊಂಡು, ಸಂಬಳ ಕೊಡುವ ಒಂದು ರೀತಿಯಲ್ಲಿ ಹೇಳಿಕೊಂಡು, ಯಾವುದ್ಯಾವುದೋ ರೀತಿಯಲ್ಲಿ ಮಾತಾಡ್ತಾರಲ್ವ ಯಜಮಾನದವರು ಹೇಳುತ್ತಾರೆ.
ಭಾರ. ಹೌದು. ಹೌದು ಹೌದು.
ಇದು ಜನರಲ್ ಆಗಿರುವಂಥ ವಿಚಾರ. ಒಳ್ಳೆಯವರು ಇದ್ದಾರೆ, ಇಲ್ಲ ಅಂತ ಹೇಳುವುದಿಲ್ಲ, ಒಳ್ಳೆಯವರು ಇದ್ದಾರೆ. ಅದು ಹುಡುಕಬೇಕು. ಆದ ಕಾರಣ ಇಲ್ಲಿ ಅದನ್ನು ಸೇರಿಸಲಿಕ್ಕೆ ಆಗುವುದಿಲ್ಲ. ಪ್ರತಿಯೊಬ್ಬರು ಅರ್ಥ ಮಾಡಿಕೊಳ್ಬೇಕಾದ ವಿಚಾರ ಅಲ್ವಾ? ಆಗ ಒಂದು ಮನುಷ್ಯನ ಏಳಿಗೆಗೆ ಬಹಳ ಮುಖ್ಯವಾದ ವಿಚಾರ ಏನಂತ ಹೇಳಿದ್ರೆ ಅವನ ಯೋಚನೆಗಳು, ಅವನ ಯೋಚನೆಗಳಿಗೆ ತಕ್ಕವಾಗಿ ಬರುವಂಥ ಮಾತುಗಳು, ಆ ಮಾತಿಗೆ ತಕ್ಕವಾದ ವರ್ತನೆಗಳು.
ಯೋಚನೆ. ಮಾತುಗಳು.
ಇದನ್ನು ಪ್ರತಿಯೊಬ್ಬರು ಅವರವರ ಜೀವನದಲ್ಲಿ ನನ್ನ ಯೋಚನೆ ಹೇಗೆ ಉಂಟು, ನನ್ನ ಮಾತು ಹೇಗೆ ಉಂಟು, ನನ್ನ ವರ್ತನೆ ಹೇಗೆ ಉಂಟು ಎಂಬ ವಿಚಾರವನ್ನು ಪ್ರತಿಯೊಬ್ಬರು ಅರ್ಥ ಮಾಡಿಕೊಂಡರೆ ಖಂಡಿತವಾಗಿ ಅವರವರ ಜೀವನದಲ್ಲಿ ಅನೇಕ ರೀತಿಯ ಬದಲಾವಣೆಯನ್ನು ಕಂಡುಕೊಳ್ಬೋದು. ಬೇರೆ ಏನೂ ಅಲ್ಲ. ಹಿರಿಯರನ್ನು ಕಂಡರೆ ಗೌರವಿಸಬೇಕು, ಪೂಜ್ಯನೀಯ ಭಾವನೆಯಿಂದ ನೋಡಿಕೊಳ್ಬೇಕು. ವೃದ್ಧಾಪ್ಯರನ್ನು ಕಂಡರೆ ಎಷ್ಟು ಪ್ರೀತಿಯಿಂದ ನೋಡಲಿಕ್ಕಾಗ್ತದೋ ಅಷ್ಟು ಪ್ರೀತಿಯಿಂದ ನೋಡಿಕೊಳ್ಬೇಕು. ಸಣ್ಣ ಮಕ್ಕಳ ಹತ್ರ ಯಾವ ರೀತಿ ಮಾತಾಡಬೇಕು, ಒಂದು ಹೆಣ್ಮಕ್ಳ ಹತ್ರ ಯಾವ ರೀತಿ ಮಾತಾಡಬೇಕು, ಅರ್ಥ ಆಯ್ತಲ್ವ? ಒಂದು ತಾಯಿ ಹತ್ರ ಯಾವ ರೀತಿ ಮಾತಾಡಬೇಕು, ಯಾವ ಯೋಚನೆಯಲ್ಲಿ ಮಾತಾಡಬೇಕು, ಆ ಒಳಗೆ ಉಂಟಾಗುವ ವಿಚಾರಕ್ಕೆ ಎಲ್ಲವೂ ಸಪೋರ್ಟ್ ಮಾಡ್ತದೆ ಅಂತ ಹೇಳುದು. ನಮ್ಮ ಹೊರಗಿರುವ ವಿಚಾರಗಳೆಲ್ಲ, ಕಣ್ಣಾದರೂ ಸರಿ, ಕಿವಿಯಾದರೂ ಸರಿ, ಅರ್ಥ ಆಯ್ತಲ್ವ, ಮೂಗಾದರೂ ಸರಿ, ಈ ಚರ್ಮ ಆದರೂ ಸರಿ, ಅರ್ಥ ಆಯ್ತಲ್ವ? ಹೇಗೆ ಹೇಳೋದು ನಾನು ಅಂದರೆ ರೂಪ, ಚರ್ಮ ಅಂದರೆ ರೂಪ, ಇದೆಲ್ಲವೂ ಸೃಷ್ಟಿಯಾಗುವುದು ತನ್ನ ಒಳಗೆ. ಅರ್ಥ ಆಗ್ತದೆ? ತನ್ನ ಒಳಗೆ ಸೃಷ್ಟಿಯಾಗುವ ವಿಚಾರಗಳಿಗೆ ಈ ಪಂಚೇಂದ್ರಿಯಗಳು ಸ್ಪಂದಿಸ್ತದೆ ಯಾವುದೋ ಒಂದು ರೀತಿಯಲ್ಲಿ.
ಹ್ಞೂ.
ಇದೆಲ್ಲ ಉಂಟಾಗೋದು ತನ್ನ ಒಳಗೆಯಿಂದ. ತನ್ನ ಒಳಗೆ ಎಲ್ಲರೂ ಚೇಂಜ್ ಮಾಡಲಿಕ್ಕೆ ಪ್ರಯತ್ನ ಪಡಬೇಕು. ಪ್ರತಿಯೊಬ್ಬರು ತನ್ನ ಒಳಗೆ ಪರಿವರ್ತನೆ ಮಾಡಲಿಕ್ಕೆ ಪ್ರಯತ್ನ ಪಡಬೇಕು ಪ್ರತಿಯೊಬ್ಬರು. ಆ ರೀತಿ ಪ್ರಯತ್ನ ಪಟ್ಟರೆ ಖಂಡಿತವಾಗಿಯೂ ಈ ಮನುಷ್ಯ ಜನ್ಮದ ಅರ್ಥವನ್ನು ಎಲ್ಲರೂ ತಿಳಿದುಕೊಳ್ಳಲಿಕ್ಕಾಗ್ತದೆ. ಮನುಷ್ಯ ಅಂದರೆ ಏನು ಅಂತೇಳಿ, ಮಾನವರಾದವರು ಯಾವ ರೀತಿ ಜೀವನ ಮಾಡಬೇಕು, ಎಷ್ಟು ಪುಣ್ಯದ ಕೆಲಸವನ್ನು ಮಾಡಬೇಕು, ಎಲ್ಲ ವಿಚಾರವೂ ಅರ್ಥ ಆಗ್ತದ, ಪ್ರತಿಯೊಬ್ಬನಿಗೂ ಅರ್ಥ ಆಗ್ತದೆ. ಪೂಜೆ ಮಾಡಿದರೆ ಒಳ್ಳೆಯದಾಗೋದಿಲ್ಲ, ಅರ್ಥ ಆಯ್ತಾ? ಜ್ಯೋತಿಷರ ಹತ್ರ ಹೋದರೆ ಒಳ್ಳೆಯದಾಗೋದಿಲ್ಲ, ಒಂದು ಗುರುಗಳ ಹತ್ರ ಹೋದರೆ ಒಳ್ಳೆಯದಾಗೋದಿಲ್ಲ, ಒಂದು ಮಾಂತ್ರಿಕನ ಹತ್ರ ಹೋದರೆ ಒಳ್ಳೆಯದಾಗೋದಿಲ್ಲ, ಎಲ್ಲಿ ಹೋದರೂ ಒಳ್ಳೆಯದಾಗೋದಿಲ್ಲ. ಅರ್ಥ ಆಯ್ತಾ? ನಿಮ್ಮ ನಿಮ್ಮ ಯೋಚನೆಗಳು ಯಾವಾಗ ಬದಲಾಗ್ತದೋ ಆ ಕ್ಷಣದಿಂದ ನಿಮಗೆ ಒಳ್ಳೆಯ ಕಾಲ, ಒಳ್ಳೆಯ ಸಮಯ ಬಂತು ಅಂತೇಳಿ ಅರ್ಥ. ಪ್ರತಿಯೊಬ್ಬರು ಇದನ್ನು ಅರ್ಥ ಮಾಡಿಕೊಳ್ಬೇಕು. ಅರ್ಥ ಆಯ್ತಾ?
ಅರ್ಥ ಆಯ್ತು.
ಶುಭವಾಗಲಿ. thiruchitrambalam. ನಮಃ ಶಿವಾಯ. ಗುರುವೇ ಶರಣಂ, ಗುರುವೇ ಶರಣಂ.